Hello friends, welcome to Bharati's Hobby. ಸ್ನೇಹಿತರೆ, ನೀವು ಯಾವುದೇ jamun ರೆಡಿಮಿಕ್ಸ್ ಪೌಡ್ರನ್ನು ತೆಗೆದುಕೊಳ್ಳಿ, ಆದರೆ ಈ ರೀತಿಯಾಗಿ ಮಾಡಿ ನೋಡಿ. ನಾನು ಮಾಡಿದ Jamun ಎಷ್ಟು Soft ಆಗಿದೆ, ಹಾಗೆ ಮಧ್ಯದಲ್ಲಿ ಗಂಟುಗಳು ಕೂಡ ಇಲ್ಲ. ನೋಡಿ, ಎಷ್ಟು ಪೀಸ್ ಮಾಡಿದರೂ ಇದು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ವೇಸ್ಟ್ ಆಗುವುದಿಲ್ಲ. ಒಡೆದು ಹೋಗುತ್ತೆ ಅಥವಾ ಗಟ್ಟಿಯಾಗುತ್ತೆ ಎನ್ನುವ ಭಯವಿಲ್ಲದೆ ನೀವು ಜಾಮೂನನ್ನು ಮಾಡಬೇಕಂದ್ರೆ ಈ ವಿಡಿಯೋವನ್ನು ಒಮ್ಮೆ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಒಂದು ದೊಡ್ಡ ಬೌಲ್ಗೆ jamun ರೆಡಿಮಿಕ್ಸ್ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಹಾಗೆ ನೋಡಿ, ಅರ್ಧ ಗ್ಲಾಸು ಟೀ ಕುಡಿಯೋ ಗ್ಲಾಸ್ನಲ್ಲಿ ಇದು ಹಾಲನ್ನು ತೆಗೆದುಕೊಂಡಿದ್ದೇನೆ. ಈಗ ಹಾಲನ್ನು ಹಿಟ್ಟಿಗೆ ಸ್ವಲ್ಪ ಸ್ವಲ್ಪವೇ ಸೇರಿಸ್ತಾ ಆ ಹಿಟ್ಟನ್ನು ಕಲಿಸ್ತಾ ಬರಬೇಕು. ಒಮ್ಮೆಗೆ ಎಲ್ಲ ಹಾಲನ್ನು ಹಾಕ್ಕೊಳ್ಬಿಡ್ಬೇಡಿ. ನೋಡಿಕೊಂಡು ಹಿಟ್ಟು ಯಾವ ಹದಕ್ಕೆ ಬರ್ತಾ ಇದೆ ಅಂತ ನೋಡಿಕೊಂಡೆ ನೀವು ಹಾಲನ್ನು ಸೇರಿಸ್ತಾ ಇರಿ. ಹಾಗೆ ನೀರನ್ನು ಎಲ್ಲೂ ಸೇರಿಸಬೇಡಿ. ನೋಡಿ ಫ್ರೆಂಡ್ಸ್, ಈಗ ಒಂದು ಅರ್ಧ ಸ್ಪೂನ್ ತುಪ್ಪವನ್ನು ಹಿಟ್ಟಿಗೆ ಸೇರಿಸಿ ಈಗ ಮತ್ತೆ ನಾವು ಮುದ್ದೆಯನ್ನು ಮಾಡ್ತಾ ಬರಬೇಕು. ಗಟ್ಟಿಯಾಗಿ ಹಿಟ್ಟು ಒತ್ತಿ ಇದನ್ನು ನಾದೋದು ಬೇಡ, ಹಾಗೆ ಮೃದುವಾಗಿಯೇ ನೀವು ಸ್ವಲ್ಪ ಸ್ವಲ್ಪ ತಿಕ್ತಾ ಬನ್ನಿ. ನೋಡಿ, ಈಗ ನಮ್ಮ ಕೈಗೆ ಹಿಟ್ಟು ಅಂಟಿಕೊಳ್ಳುವುದೇ ಇಲ್ಲ. ಈಗ ನೋಡಿ, ಇದನ್ನು ಹಾಗೆ ಒಂದು ಐದು ನಿಮಿಷ ಹಾಗೆ ಮುಚ್ಚಿಟ್ಬಿಡಿ. ಆನಂತರ ಈಗ ಅದಕ್ಕೆ ಬೇಕಾದ ಸಕ್ಕರೆ ಪಾಕವನ್ನು ಮಾಡ್ತಾ ಇದ್ದೇನೆ. ನೋಡಿ, ನಾನೀಗ ಎರಡು ಗ್ಲಾಸು ಸಕ್ಕರೆಯನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಒಂದು ಗ್ಲಾಸಿಗೆ ಒಂದೂವರೆ ಗ್ಲಾಸ್ ನೀರಿನಂತೆ ಒಟ್ಟು ಮೂರು ಗ್ಲಾಸ್ ನೀರನ್ನು ಇದಕ್ಕೆ ಸೇರಿಸಿದ್ದೇನೆ. ನೋಡಿ ಸ್ನೇಹಿತರೆ, ಇಲ್ಲಿ ಸಕ್ಕರೆ ಕರಗುವ ತನಕನೂ ಬಿಡದೆ ತಿರುಗಿಸ್ತಾನೆ ಇರಬೇಕು. ನೀರನ್ನು ಹಾಕಿ ಸಕ್ಕರೆ ಕರಗಿಸದೆ ಹಾಗೆ ನಾವು ಸ್ಟವ್ ಆನ್ ಮಾಡಿಬಿಟ್ರೆ ಅಲ್ಲೇ ಸಕ್ಕರೆ ತಳ ಹಿಡಿದು ಬಿಡುತ್ತೆ. ಆದ್ದರಿಂದ ನೋಡಿ, ಇದು ಬಾಯ್ಲ್ ಆಗೋ ತನಕನೂ ತಿರುಗಿಸ್ತಾನೆ ಇರಿ. ನೋಡಿ, ಒಮ್ಮೆ ಕುದಿ ಬಂದ ಕೂಡಲೇ ನಾನು ಇದಕ್ಕೆ ಏಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಇಲ್ಲಿ ಏಲಕ್ಕಿ ಪೌಡ್ರನ್ನು ಈಗ ಹಾಕಿದ್ದೇನೆ. ನೋಡಿ, ಈಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ಗ್ಲಾಸ್ ಸಕ್ಕರೆಗೆ ಒಂದೂವರೆ ಗ್ಲಾಸ್ ನೀರನ್ನಷ್ಟೇ ಹಾಕಿದ್ದೇನೆ. ಆದ್ದರಿಂದ ಒಮ್ಮೆ ಬಾಯ್ಲ್ ಆದರೆ ಸಾಕು.
ನೋಡಿ ಫ್ರೆಂಡ್ಸ್, ಈಗ ಆಗಲೇ ಉಂಡೆ ಮಾಡಿಟ್ಟ ಹಿಟ್ಟನ್ನು ತೆಗೆದುಕೊಳ್ತಾ ಇದ್ದೇನೆ. ಈಗ ಸಾಫ್ಟಾಗಿ ಸ್ವಲ್ಪ ನಾದಿಕೊಳ್ಬೇಕು. ಆನಂತರ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಿದ್ದೇನೆ. ಉಂಡೆಗಳಲ್ಲಿ ನೋಡಿ ಎಲ್ಲೂ ಕೂಡ ಬಿರುಕು ಇರಬಾರ್ದು, ಅಂದರೆ ಕ್ರ್ಯಾಕ್ಸ್ನ ಗೆರೆಗಳಿರಬಾರ್ದು, ಹಾಗೆ ಉಂಡೆಗಳನ್ನು ಕಟ್ಟಬೇಕು.
ಸೊ ಈ ರೀತಿ ಹಿಟ್ಟನ್ನು ಮಾಡಿಕೊಂಡ್ರೆ ನೋಡಿ ಎಲ್ಲೂ ಕೂಡ ಉಂಡೆಯಲ್ಲಿ ಕ್ರ್ಯಾಕ್ಸ್ ಇರೋದಿಲ್ಲ. ಈಗ ನೋಡಿ ಚಿಕ್ಕ ಕಡಾಯಿ ಇಟ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಇದಕ್ಕೆ ನೀವು ಫ್ರೆಶ್ ಎಣ್ಣೆಯನ್ನೇ ತೆಗೆದುಕೊಳ್ಬೇಕು. ಎಣ್ಣೆ ಕಾದಿದೆ ಅಂತ ನೋಡಲಿಕ್ಕೆ ನೋಡಿ ಒಂದು ಚಿಕ್ಕ ಪೀಸನ್ನು ಹಾಕಿದರೆ ಆಯಿತು. ಅದು ಮೇಲೆ ಬಂದಿದೆ ಅಂತ ಹೇಳಾದರೆ ಎಣ್ಣೆ ಕಾದಿದೆ ಎಂದರ್ಥ. ಈಗ ನಾವು jamun ಉಂಡೆಗಳನ್ನು ಅದರಲ್ಲಿ ಬಿಡ್ಬೋದು. ಪ್ಲೇಟಲ್ಲಿ ಇಟ್ಟಾಗ ಸ್ವಲ್ಪ ಚಪ್ಪಟೆ ಆಗಿರ್ತದೆ. ಸೊ ಮತ್ತೊಮ್ಮೆ ಸ್ವಲ್ಪ ರೌಂಡ್ ಮಾಡಿ ಮತ್ತೆ ಹಾಕಿ. ಹಾಗೆ ಎಣ್ಣೆ ಕಡಾಯಿ ಕೂಡ ಲೋ ಫ್ಲೇಮ್ನಲ್ಲಿ ಇರಬೇಕು. ಮತ್ತು ಸೌಟಿಂದ ಸ್ವಲ್ಪ ತಿರುಗಿಸ್ತಾ ಇದ್ದರೆ ಜಾಮೂನಿಗೆ ಎಲ್ಲ ಕಡೆ ಒಂದೇ ಥರ ಕಲರ್ ಬರುತ್ತೆ. ಈಗ ನೋಡಿ ಮೊದಲು ಹಾಕಿದ ಉಂಡೆಗಳು ಬ್ರೌನ್ ಕಲರ್ಗೆ ಬಂದಿದೆ. ಸೊ ಅವುಗಳನ್ನೀಗ ತೆಗೆದು ಹಾಕ್ತಾ ಇದ್ದೇನೆ.
ಮತ್ತು ಯಾವುದು ಆಗಿದೆಯೋ ಅದನ್ನು ತೆಗೆದು ಹಾಕ್ತಾ ಹೊಸ ಉಂಡೆಗಳನ್ನು ಅಲ್ಲಿ ಎಣ್ಣೆಯಲ್ಲಿ ಹಾಕ್ತಾನೇ ಇರಬೇಕು. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಜಾಮೂನುಗಳನ್ನು ಎಣ್ಣೆಯಲ್ಲಿ ಈಗ ಈ ಉಂಡೆಗಳನ್ನು ನಾನು ಆಗಲೇ ಮಾಡಿಟ್ಟ ಸಕ್ಕರೆ ಪಾಕಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಹೀಗೆ ಸಕ್ಕರೆ ಪಾಕದಲ್ಲಿ ಹಾಕಿಟ್ಟ ಜಾಮೂನನ್ನು ಎರಡು ತಾಸುಗಳವರೆಗೂ ಹಾಗೆಯೇ ಇರಬೇಕು. ಅಂದರೆ ಮಧ್ಯೆ ಮಧ್ಯೆ ಸ್ವಲ್ಪ ಪಾತ್ರೆಯನ್ನು ಅಲ್ಲಾಡಿಸ್ತಾ ಇರಬೇಕು. ಅಂದರೆ ಜಾಮೂನು ಸುತ್ತಲೂ ಕೂಡ ಸಕ್ಕರೆ ಪಾಕ ಹೋಗಲಿಕ್ಕೆ ಸುಲಭವಾಗುತ್ತೆ. ನೋಡಿ ಫ್ರೆಂಡ್ಸ್, ಎರಡು ತಾಸಿನ ನಂತರ ಸಾಫ್ಟಾದ ಜಾಮೂನು ಈಗ ರೆಡಿ ಆಯಿತು.